ಹಾಯ್ ಎಲ್ಲರಿಗೂ ನಮಸ್ಕಾರ ಇದು ಬಂದು ಬಳ್ಳಾರಿ ರೈಲ್ವೆ ಸ್ಟೇಷನು ನಾವು ಹೋಗ್ತಾ ಇರುವುದು ವಿಜಯವಾಡ ಕನಕದುರ್ಗಮ್ಮ ದೇವಸ್ಥಾನಕ್ಕೆ ನಾವೇ ಮೂವರು ಹೋಗ್ತಾ ಇದ್ದೀವಿ ನಾನು ನಮ್ಮ ಅಕ್ಕ ನಮ್ಮ ಅಮ್ಮ ಅವರು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ಇವರಿಬ್ಬರು ಫೋನಿನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಹಾಯ್ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ವಿಜಯವಾಡ ಎಂಟ್ರೆನ್ಸ್ ಟೈಮ್ ಬಂದು ತ್ರೀ ತರ್ಟಿ ಆಗಿದೆ ಈಗ ರೂಮಿಗೆ ಹೋಗಿ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗೋದೇ ಇನ್ನು ಫ್ರೆಂಡ್ಸ್ ಫ್ರೆಶ್ ಆಗಿ ಬಂದಿದ್ದೀವಿ ದೇವಸ್ಥಾನ ಹತ್ತಿರ ಈ ದೇವಸ್ಥಾನಕ್ಕೆ ಎರಡು ದಾರಿ ಇದೆ ಒಂದು ಬಸ್ ಮೂಲಕದಿಂದ ಹೋಗ್ಬೋದು ಇನ್ನೂ ಒಂದು ಮೆಟ್ಟಲ ಮು ಹತ್ತಿ ಹೋಗಬಹುದು ಇಲ್ಲಿ ಓಮ್ ಅಂತ ಕಾಣುತ್ತಾ ಇತ್ತಲ್ಲ ಫ್ರೆಂಡ್ಸ್ ಅಲ್ಲಿಂದ ಬಸ್ ಹೋಗುತ್ತೆ ನಾವು ಹೋಗ್ತಾ ಇರುವುದು ಸ್ಟೆಪ್ಸಿಂದ ಫೋನು ಅಲೋ ಇಲ್ಲ ಇಲ್ಲಿಗೆ ಲಾಸ್ಟು ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ ಈಗ ಮಂಗಳಗಿರಿಗೆ ಹೋಗ್ಬೇಕಂತೇಳ್ಬಿಟ್ಟು ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇಲ್ಲಿಂದ ತರ್ಟಿ ಮಿನಿಟ್ಸ್ ಆಗುತ್ತೆ ಮಂಗಳಗಿರಿಗೆ ಈ ದೇವಸ್ಥಾನ ಬಂದು ಶ್ರೀ ಪಾನಕ ಲಕ್ಷ್ಮಿ ನರಸಿಂಹ ದೇವಸ್ಥಾನ శ్రీ ఛేటర్ పటిష్ట మీరు అర్కా పంచులో కాల శ్రీఛేట్రం అనేది మన విజయవాడ అమ్మ దగ్గర ఉంది శ్రీశైలంలో ఉంది బ్రహ్వరమ్మ కాలేజ్ దగ్గర కొన్ని కొన్ని పదిహేను వేసి దానిదే అన్నమాట అమ్మ పేరు శ్రీకాక్రం టైం కైబర్ కాలేజీ పరిచేది అదే మన పంచ ఆఫీస్ చూశారా లేదు ఈ అమ్మే అనుష్క వచ్చింది ఇక్కడికి ఏ అనుష్క డైరెక్టర్ నర్గరా అందరూ పూజ చేపలోకి ఇది ఇచ్చేది అంటే సినిమా మొత్తం చేద్దాం అనుకున్నారు ఇక్కడ కొదరరా தர்ன எல்லா முக்கைல்வே ஸ்டேஷன் வந்தி ராத்திரி செவென் ஃபார்ட்டி ஃபைவ் ட்ரெயின் இது மத்தே ஃபார்ட்டி ஃபைவ் பள்ளாரி